Sir, ಇವತ್ತಿನ ಬೆಂಗಳೂರಲ್ಲಿ ಅರ್ಧ ಕನ್ನಡ ಉಳಿಲಿಕ್ಕೆ ಆಟೋದವರೇ ಕಾರಣ ಅಂತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಆಟೋದವರು ಕನ್ನಡದವರು ಹೋರಾಡ್ತಾನೆ ಇರ್ತಾರೆ. ಬಟ್ ಮೊನ್ನೆ ಒಂದು Kamal Haasan ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ನಮ್ಮ ತಮಿಳಿನಿಂದ ನಿಮ್ಮ ಕನ್ನಡ ಹುಟ್ಟಿದ್ದು ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ವಿಚಾರ ಬಗ್ಗೆ ಹೇಳೋದಾದ್ರೆ ನೀವು ಏನು ಹೇಳ್ತೀರಾ ಸರ್ ಇದು?
ಸರ್ ನೋಡಿ, ಇದಕ್ಕೆ ಕನ್ನಡ ಒಂದು ಉಳಿಯಕ್ಕೆ ಅಳಿಯಕ್ಕೆ ನಮ್ಮ ಕನ್ನಡ ಚಿತ್ರರಂಗ, ಸಾಹಿತ್ಯಗಳು, ಮಹಾರಾಜರುಗಳು ಇದಕ್ಕೆ ಅಂತಾನೆ Karnataka ದ ಇತಿಹಾಸ ಹುಡಿಕೊಂಡು ಹೋದ್ರೆ ಒಂದು ಆರು ಸಾವಿರ ವರ್ಷದ ಹಿಂದಿನ ಇತಿಹಾಸ ಇದೆ Karnataka ಕ್ಕೆ. ಈಗ ತಮಿಳಿಂದ Karnataka ಹುಟ್ಲಿಲ್ಲ, ಇನ್ನು Karnataka ದಿಂದ ತಮಿಳ್ ಜನ, ತಮಿಳವರು, ಬೇರೆ ಭಾಷಿಕರು ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅನೇಕ ರಾಷ್ಟ್ರಗಳಿಂದ ಬಂದು ಇಲ್ಲಿ Karnataka ದಲ್ಲಿ ಈ ತಾಯಿ ಭೂಮಿ ತಾಯಿ ನೆಲೆ, ಜಲ, ನೀರು ಕೊಟ್ಟು ಅವ್ರನ್ನ ಕಾಪಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಅವ್ರ ತಲೆಯಲ್ಲಿ ಅದು ಏನ್ ಇಟ್ಕೊಂಡಿದಾರೋ ಗೊತ್ತಿಲ್ಲ. ನಮಗ್ ಗೊತ್ತಿದ್ದಂಗೆ ದಯವಿಟ್ಟು Karnataka ದ ಬಗ್ಗೆ ಈ ತರ ಮಾತಾಡೋ ಅಂತ ಅವಿವೇಕಗಳಿಗೆ ಯಾರೇ ಆಗಿರ್ಲಿ ಅವ್ರಿಗೆ ದಯವಿಟ್ಟು Karnataka ದಿಂದ ಬಹಿಷ್ಕಾರ ಹಾಕ್ಸ್ಬೇಕು. ಅವ್ರ ಚಿತ್ರಗಳನ್ನ ಇಲ್ಲಿ Karnataka ದಲ್ಲಿ ಓಡಿಸ್ಬಾರ್ದು. ನಮ್ಮ ಕನ್ನಡ ಹೋರಾಟಗಾರರು ತುಂಬಾ ಜನ Karnataka ನೆಲ ಜಲ ಈ ಭಾಷೆ ಗಣಿ ವಿಷಯದಲ್ಲಿ ಅದಕ್ಕೆ ಸುಮಾರು ಜನ ಪ್ರಾಣನೇ ತ್ಯಾಗ ಮಾಡ್ಬಿಟ್ಟಿದ್ದಾರೆ ಹೋರಾಟಗಾರರುಗಳ್ದು. ಪ್ರತಿ ಒಂದ್ರಲ್ಲೂ ಭಾಷೆ ಆಗಿರ್ಬೋದು, ನೀರಿರ್ಬೋದು, ಮಹದಾಯಿ ಆಗಿರ್ಬೋದು, ಇಂಥದ್ದೆಲ್ಲ ಇದೆ.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.